ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ನಾನು ಕಡಲೆ ಉಂಡೆ ಸ್ವೀಟ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ಬನ್ನಿ ನೋಡೋಣ. ಫಸ್ಟು ಒಂದು ಕಪ್ಪಲ್ಲಿ ಕಡಲೆ ತೊಗೊಬೇಕು. ಈ ಕಡಲೆನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೇಮ್ ಅದೇ ಕಪ್ಪಲ್ಲಿ ಬೆಲ್ಲ ತೊಗೊಳ್ಳೋಣ. ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ಒಂದು ಅದೇ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕಿ ಇದನ್ನು ಕರಗಿಸೋಣ. ಸ್ವಲ್ಪ ಬಾಣಲಿ ಇಡ್ತಾಯಿದ್ದೀನಿ. ಬಾಣಲಿಗೆ ನಾಲ್ಕು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನಮಗೆ ಬೇಕಂದರೆ ತುಪ್ಪನೂ ಹಾಕೊಬೋದು, ಇಲ್ಲ ನಾನು ತುಪ್ಪ ಬದಲು ನಾನು ಎಣ್ಣೆ ಯೂಸ್ ಮಾಡ್ತೀನಿ ಅಂದರೆ ನಾವು ಎಣ್ಣೆನೂ ಹಾಕೊಬೋದು. ನಾನು ಇದಕ್ಕೆ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ತುಪ್ಪ ಎಲ್ಲ ಹಾಕಿದೆ. ಸ್ವಲ್ಪ ಲೈಟಾಗಿ ಬಿಸಿ ಆಗಬೇಕು. ಕರಗ್ತಾ ಇದೆ ನೋಡಿ, ನೋಡಿ ಫುಲ್ ಕರಗಿದೆ. ಇವಾಗ ಇದಕ್ಕೆ ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೆ ಕಡಲೆನ, ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದನ್ನು ಹಾಗೆ ಫ್ರೈ ಮಾಡ್ತಾ ಇರಬೇಕು, ಸ್ವಲ್ಪನೂ ಗ್ಯಾಪ್ ಕೊಡಬಾರ್ದು. ಸ್ವಲ್ಪ ಗ್ಯಾಪ್ ಕೊಟ್ಟರೆ ಇದೇನಾಗುತ್ತೆ, ಸೀದೋಗುತ್ತೆ. ಹಾಗೇ ಫ್ರೈ ಮಾಡ್ತಾ ಇರಬೇಕು. ಫ್ರೈ ಮಾಡ್ತಾ ಇರುವಾಗಲೇ ಅದು ಒಂದು ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಾಗೆ ನೋಡಿ ಕಲರ್ ಲೈಟಾಗಿ ಚೇಂಜ್ ಆಗ್ತಾ ಇದೆ. ಸ್ವಲ್ಪ ಒಂದು ಹತ್ತು ನಿಮಿಷ ಆದ್ರೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಬೇಕು ಗ್ಯಾಸ್ನ. ತುಂಬ ಉರಿ ಜಾಸ್ತಿ ಕೊಟ್ಟರೆ ಸೀದೋಗುತ್ತೆ. ಕಡಿಮೆ ಉರಿಯಲ್ಲಿ ಇದನ್ನು ಹಾಗೆ ಹತ್ತು ನಿಮಿಷ ಫ್ರೈ ಮಾಡ್ತಾ ಇರಬೇಕು. ಫ್ರೈ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ, ಹತ್ತು ನಿಮಿಷ ಆಗಿದೆ. ಸೊ ನೋಡಿ ಸ್ಮೆಲ್ ಬರ್ತಾ ಇದೆ ಘಮ ಘಮ ಅಂತ. ಬನ್ನಿ ಇವಾಗ ಬೆಲ್ಲ ಪಾಕ ಹಾಕೊಳ್ಳೋಣ. ಬೆಲ್ಲ ಪಾಕನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಎಲ್ಲನೂ ಹಾಕ್ಕೊತಾ ಇಲ್ಲ. ಇದನ್ನು ಫಿಲ್ಟ್ರ್ ಮಾಡಿ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಇದರಲ್ಲಿ ಕಸ ಕಡ್ಡಿ ಇದ್ದರೆ ಎಲ್ಲ ಒಂದು ಸ್ವಲ್ಪ ಫಿಲ್ಟ್ರ್ ಮಾಡಿದ್ರೆ ಕ್ಲೀನ್ ಆಗುತ್ತಲ್ವ. ಸೊ ಹಾಗಾಗಿ ನಾನು ಫಿಲ್ಟ್ರ್ ಮಾಡಿ ತೊಗೊಂಡೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಹೇಗೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಈ ಥರ ಮಿಕ್ಸ್ ಮಾಡಬೇಕು. ಇದು ಗಂಟಾಗೋ ಚಾನ್ಸ್ ಇರಲ್ಲ, ಏಕೆ ಅಂದರೆ ನಾವು ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿರ್ತೀವಲ್ವ. ಸೊ ಹಾಗಾಗಿ ಇದು ಗಂಟಾಗಲ್ಲ. ನಾವು ಈಗ ಮಿಕ್ಸ್ ಮಾಡ್ತಾ ಇರಬೇಕು. ಮತ್ತು ನೋಡಿ ಸ್ವಲ್ಪ ಪಾಕನ ಹಾಕ್ಕೊಂಡೆ. ಪಾಕ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡ್ತಾ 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 ಅದು ಹಾಗೆ ಆಟೋಮೆಟಿಕ್ ಗಟ್ಟಿ ಆಗ್ತಾ ಇರುತ್ತೆ. ಇದನ್ನು ಹಾಗೆ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ನಾವು ಫ್ರೈ ಮಾಡೋದು ಸ್ವಲ್ಪ ಅದನ್ನಾಗಿ ಸ್ಟಾಪ್ ಮಾಡಿದ್ರೂ ಅದು ಸೀದೋಗ್ತಾ ಇರುತ್ತೆ. ನಾವೀಗೆ ಕಂಟಿನ್ಯೂ ಇದನ್ನು ಫ್ರೈ ಮಾಡ್ತಾ ಇರಬೇಕು. ಫ್ರೈ ಮಾಡ್ತಾ ಮಾಡ್ತಾ ನೋಡಿ ಗಟ್ಟಿ ಆಗ್ತಾ ಇದೆ. ನೋಡಿ ಒಂದು ಅದಕ್ಕೆ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ.
ಚಿಕ್ಕ ಮಕ್ಕಳಿಗೆ ವಾರದಲ್ಲಿ ಇದನ್ನು ಒನ್ ಟೈಮ್ ಆದ್ರೂ ಮಾಡಿಕೊಡ್ಬೇಕು. ಚಿಕ್ಕ ಮಕ್ಕಳು ತುಂಬ ಆಟ ಆಡ್ತಾ ಇರ್ತಾರೆ. ಆಟ ಆಡುವಾಗ ಕೈಕಾಲು ನೋವು ಬರುತ್ತೆ, ಅವರಿಗೆ ಸುಸ್ತಾಗ್ತಾ ಇರುತ್ತೆ. ಇದನ್ನು ತಿಂದರೆ ಸುಸ್ತೆಲ್ಲ ಮಾಯ ಆಗುತ್ತೆ, ಕೈಕಾಲು ನೋವು ಇರಲ್ಲ. ಸೊ ಚಿಕ್ಕ ಮಕ್ಕಳಿಗೆ ಕಂಪಲ್ಸರಿ ವೀಕ್ಲಿ ಒನ್ ಟೈಮ್ ಆದ್ರೂ ಇದನ್ನು ಮಾಡಿಕೊಡ್ಬೇಕು. ಮತ್ತು ದೊಡ್ಡವರಿಗೆ ಇದನ್ನು ಡಯಟ್ ಮಾಡೋರಿಗೆ, ರಕ್ತ ಹೀನತೆ ಸಮಸ್ಯೆ ಇರೋರಿಗೆ ಇದನ್ನು ತಿಂದರೆ ಆ ಸಮಸ್ಯೆ ಬರೋದಿಲ್ಲ. ರೆಡಿಯಾಗಿದೆ ನೋಡಿ, ಫೈನಲ್ ಸ್ಟೇಜಿಗೆ ಬಂದಿದೆ. ಈ ರೀತಿ ಬಾಣಲಿಗೆ ಕಚ್ಕೊಬಾರ್ದು, ಬಾಣಲಿಗೆ ಹಾಗೆ ಅಂಟ್ಕೊಂಡ್ರೆ ಇನ್ನೂ ರೆಡಿ ಫಿನಿಶಿಂಗ್ ಆಗಿಲ್ಲ ಅಂತ. ಸೊ ನೋಡಿ, ರೆಡಿಯಾಗಿದೆ. ಇದನ್ನು ನಾವು ಯಾವ ಶೇಪ್ ಆದರೂ ಮಾಡ್ಕೊಬೋದು. ನಮ್ಗೆ ಯಾವ ಥರ ಬೇಕೋ ಆ ಥರ ನಮ್ಗೆ ಇಷ್ಟ ಬಂದಿರೋ ಶೇಪಲ್ಲಿ ನಾವು ಇದನ್ನು ಮಾಡ್ಕೊಳ್ಳೋಣ. ಸ್ಪೂನಲ್ಲಿ ನೋಡಿ, ನಾವು ಈ ಥರ ಒಂದು ಸ್ವಲ್ಪ ಹೀಗೆ ಹೀಗೆ ಮಾಡ್ತಾಯಿದ್ರೆ, ಶೇಕ್ ಮಾಡ್ತಾಯಿದ್ರೆ ಆಟೋಮೆಟಿಕ್ ಅದೇ ಶೇಪ್ ಆಗುತ್ತೆ. ಯಾರು ತುಂಬ ವೀಕ್ ಇರ್ತಾರೆ, ಸೊ ಇದನ್ನು ವೀಕ್ಲಿ ಒನ್ ಟೈಮ್ ಮಾಡಿ ತಿಂದರೆ ಮೂಳೆಗಳು ತುಂಬ ಸ್ಟ್ರಾಂಗ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ.